ಒಂದು ಭತ್ತವನ್ನು ಹಾಕಿ 3000 ಭತ್ತವನ್ನು ಬೆಳೆಯಂತ ರೈತರು ಬಡವರಾಗೇ ಉಳಿದಿದ್ದಾರೆ. ಒಂದು ಟನ್ನನ್ನ ಕಬ್ಬನ್ನು ಹಾಕಿ 100 ಟನ್ನನ್ನ ಕಬ್ಬನ್ನು ಬೆಳೆಯುವಂತ ರೈತರು, ಕಬ್ಬು ಬೆಳೆಗಾರರು ಸಾಲದ ಸುಳಿಯಲ್ಲೇ ಇದ್ದಾರೆ. ತರಕಾರಿ ಹಣ್ಣುಗಳನ್ನ, ಹೂಗಳನ್ನ ಬೆಳೆದಂಥವರು ಬೀದಿಯಲ್ಲಿ ಬಿಸಾಕಿ ಬೆಲೆ ಸಿಗದರೆ ಅವರ ಸಹಿಷ್ಣು ಅಸಹಾಯಕತೆಯನ್ನು ತೋರ್ಪಡಿಸುವಂಥ ಒಂದು ವ್ಯವಸ್ಥೆ ಸೃಷ್ಟಿಯಾಗಿರೋದಕ್ಕೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳ ಮತ್ತು ನಮ್ಮನ್ನು ಆಳುತ್ತಿರುವ ಅಧಿಕಾರಿಗಳ ಹೊಣೆಗಾರರಾಗಿ ಮಾಡಲಿಕ್ಕೆ ಮತ್ತು ಮುಂದಿನ ಕೃಷಿ ಬದುಕನ್ನು ಬದಲಾವಣೆ ಮಾಡಲಿಕ್ಕಾಗಿ ನಾವು ಒಂದು ಚಿಂತನ ಮಂಥನವನ್ನು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಸೋಮನಹಳ್ಳಿ ಮದ್ದೂರು ತಾಲೂಕು ಕಾಲೇಜಿನಲ್ಲಿ ಒಂದು ಚಿಂತನ ಮಂಥನ ಕಾರ್ಯಕ್ರಮವನ್ನು, ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗಿದ್ದು, ಅಂದು ರಾಜ್ಯದ ಅನೇಕ ಮುಖಂಡರುಗಳು ಭಾಗವಹಿಸಲಾಗಿದ್ದು, ಅದಕ್ಕೆ ಕರಪತ್ರಗಳನ್ನ ಕೂಡ ನಾವು ಹಂಚ್ತಾ ಇದ್ದೇವೆ. ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಯ ಮುಖಂಡರು ಕೂಡ ಭಾಗವಹಿಸಿ ತ್ವರಿತಗತಿಯಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಇದ್ದಾರೆ. ಹಾಗಾಗಿ ಮೈಸೂರು ಜಿಲ್ಲೆಯಾದ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಬಂಧುಗಳು ಸಹಕಾರಿ ಆ ದಿನ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಮೈಸೂರು ಜಿಲ್ಲಾಧ್ಯಕ್ಷರು ಬನ್ನೂರು ನಾರಾಯಣ್ ಹಾಗೂ ಶಿವರಾಮು ಮತ್ತು ಚಿನ್ನಸ್ವಾಮಿಯವರು ಹಾಗೂ ಪಾರ್ಥಸಾರಥಿ ರಾಜಣ್ಣವರು ಮತ್ತು ನಮ್ಮ ತಮ್ಮಯ್ಯಣ್ಣವರು, ಜಯರಾಮಣ್ಣವರು, ಶಾಂತರಾಜು ಹಾಗೂ ಬೋರೇಗೌಡರು, ಸಿದ್ದಣ್ಣವರು ಎಲ್ಲ ಸೇರಿ ಇದ್ರ ಜೊತೆಗೆ ನಮ್ಮ ಪರೋಕ್ಷವಾಗಿ ನಮ್ಮ ಇವತ್ತು ಭಾಗವಹಿಸ್ತಾರೆ ಆಗದೇ ಇರತಕ್ಕಂಥ ಎಲ್ಲ ಮುಖಂಡರು ಕೂಡ ಸಮ್ಮತಿಯನ್ನು ವ್ಯಕ್ತಪಡಿಸಿದ್ದು, ಇದರ ಮುಖಾಂತರವಾಗಿ ಇದೇ ಒಂದು ಕರೆಯೋಲೆ ಅಂತೇಳಿ ಮಾಧ್ಯಮದ ಮುಖಾಂತರ ನಾವು ಇಡೀ ಜಿಲ್ಲೆಯ ರೈತರನ್ನ ಮತ್ತು ಮುಖಂಡರುಗಳನ್ನ ಆಹ್ವಾನಿಸ್ತಾ ಇದ್ದೇವೆ. ಈ ಸುದ್ದಿಗೋಷ್ಠಿಯ ಮುಖಾಂತರವಾಗಿ ನಾವು ಆಮಂತ್ರಣ ಕೊಡ್ತಾ ಇದ್ದೇವೆ. ಮುಂದಿನ ತಿಂಗಳು 8ನೇ ತಾರೀಕು ತಪ್ಪದೆ ಎಲ್ಲ ರೈತ ಬಾಂಧವರು ಈ ಸಮಾವೇಶದಲ್ಲಿ ಭಾಗವಹಿಸಿ ಮದ್ದೂರಿನಲ್ಲಿ ಯಶಸ್ವಿಗೊಳಿಸಬೇಕು ಕಾರ್ಯಕ್ರಮ ಅಂತ ಹೇಳಿ ನಾನು ವಿಶೇಷವಾಗಿ ಆಹ್ವಾನವನ್ನು ನೀಡುವ ಮುಖಾಂತರ ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಮತ್ತೆ ರಾಜ್ಯ ಸರ್ಕಾರಕ್ಕೆ ಕೆಲವು ಎಚ್ಚರಿಕೆಗಳಿದ್ದಾವೆ. ರಾಜ್ಯದಲ್ಲಿ 2024-25ನೇ ಸಾಲಿನಲ್ಲಿ ಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾಧಿಕಾರಿಗಳಿಗೆ ತ್ವರಿತಗತಿಯಲ್ಲಿ ಖರೀದಿ ಕೇಂದ್ರಗಳನ್ನು ತೆರೆದು ರೈತರ ಉತ್ಪನ್ನ ಭತ್ತಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ಖರೀದಿ ಮಾಡಿ ಪ್ರತಿ ಖರೀದಿ ಕೇಂದ್ರದಲ್ಲಿ ಅಂತೇಳಿ ನಾವು ಒತ್ತಾಯವನ್ನು ಮಾಡಿದ್ವು. ಆದರೂ ಸಹ ರಾಜ್ಯ ಸರ್ಕಾರ ವೈಫಲ್ಯವನ್ನು ವ್ಯಕ್ತಪಡಿಸಿ ರಾಜ್ಯ ಸರ್ಕಾರ ಇಡೀ ರಾಜ್ಯದಲ್ಲಿ 1 ಕೆಜಿ ಭತ್ತವನ್ನು ಖರೀದಿ ಮಾಡಲಿಲ್ಲ. ಅದರಿಂದ ರಾಜ್ಯದ ರೈತರು ಪ್ರತಿ ಎಕರೆಗೆ ಕನಿಷ್ಠ 15,000 ರೂಪಾಯಿ ಕಮ್ಮಿಯಲ್ಲಿ ಲೋಕಲಲ್ಲಿ ಸಿಗುವಂಥ ದಳ್ಳಾಳಿಗಳಿಗೆ ಅಥವಾ ಮುಕ್ತ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ನಷ್ಟವನ್ನು ಅನುಭವಿಸಿದ್ರು. ಬೆಂಬಲ ಬೆಲೆಗಿಂತ ಕೇವಲ 500 ರೂಪಾಯಿ ಕಮ್ಮಿನಲ್ಲಿ ಭತ್ತವನ್ನು ಮಾರಲಿಕ್ಕೆ ಅವಕಾಶ ಮಾಡಿಕೊಟ್ಟ ರಾಜ್ಯ ಸರ್ಕಾರಕ್ಕೆ ವಿಳಂಬ ಧೋರಣೆಗೆ ನಾವು ಧಿಕ್ಕಾರವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಜೊತೆಗೆ ಈ ವರ್ಷದ 2025-26ನೇ ಸಾಲಿನ ಭತ್ತವನ್ನು ಮುಂಗಡವಾಗಿ ಈಗಾಗಲೇ ನವೆಂಬರ್ನಲ್ಲಿ ಭತ್ತ ಕಟಾವು ಆಗ್ತದೆ. ನವೆಂಬರ್ ಫಸ್ಟ್ ವೀಕ್ನಲ್ಲಿ.
ಖರೀದಿ ಕೇಂದ್ರಗಳನ್ನ ತೆರೆದು ಉಚಿತವಾಗಿ ಚೀಲಗಳನ್ನ ಕೊಟ್ಟು ರೈತರಿಂದ ಪ್ರತಿ ಎಷ್ಟಾರ ಬೆಳೆದಿಲ್ಲ ಅವರು ಯಾವುದೇ ಕಂಡೀಷನ್ ಇಲ್ಲದೇ ಎಲ್ಲ ಭತ್ತವನ್ನ ಬೆಂಬಲ ಬೆಲೆ ಯೋಜನೆಯಲ್ಲಿ ಖರೀದಿಯನ್ನು ಮಾಡಬೇಕು. ಕನಿಷ್ಠ 3,500 ರೂಪಾಯಿಗೆ ಖರೀದಿ ಮಾಡಬೇಕು ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರದ ಜೊತೆಗೆ ರಾಜ್ಯ ಸರ್ಕಾರ ಕೂಡ ಸಹಾಯಧನವನ್ನು ಕೊಟ್ಟು 3,500 ರೂಪಾಯಿಗೆ ಪ್ರತಿ ಕ್ವಿಂಟಲ್ ಭತ್ತವನ್ನು ಖರೀದಿ ಮಾಡಬೇಕು. ಆನ್ಲೈನಲ್ಲಿ 15 ದಿನದೊಳಗಡೆ ಪೇಮೆಂಟ್ ಮಾಡಬೇಕು ಅಂತೇಳಿ ನಾವು ಘಂಟಾಘೋಷವಾಗಿ ಹೇಳ್ತಾ ಇದ್ದೇವೆ. ಇಲ್ಲವಾದಲ್ಲಿ ಮುಂದಿನ ದಿನದಲ್ಲಿ ರಾಜ್ಯ ಸರ್ಕಾರ ವೈಫಲ್ಯವಾದರೆ ಬರುವಂಥ ಮುಖ್ಯಮಂತ್ರಿಗಳಿಗೆ, ಸಚಿವರುಗಳಿಗೆ ಧಿಕ್ಕಾರ ಕೂಗಿ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡಬೇಕಾಗ್ತದೆ ಅಂತೇಳಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಕಾರಣ ಇಷ್ಟೇ, ಖರೀದಿ ಕೇಂದ್ರ ತೆಗಿಸ್ಲಿಕ್ಕೋಸ್ಕರನೇ ಬೇಕಾದಷ್ಟು ಆಯೋಗಗಳನ್ನ ಮಾಡ್ಕೊಂಡಿದ್ದಾರೆ, ಆವಯವನ್ನ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಒಂದು ನೇಮಕ ಮಾಡಿದ್ದಾರೆ, ಕೃಷಿ ಬೆಲೆ ಆಯೋಗ ಅಂತೇಳಿ ಅಧ್ಯಕ್ಷರನ್ನು ನೇಮಕ ಮಾಡಿದ್ದಾರೆ. ಅಧ್ಯಕ್ಷರಿಗೂ ಕೂಡ ಮೊನ್ನೆ ಮನವಿಯನ್ನು ಕೊಟ್ಟಿದ್ದೇವೆ, ಅವರು ಪುರಸ್ಕರಿಸಿದ್ದಾರೆ. ಒಂದು ವೇಳೆ ರಾಜ್ಯ ಸರ್ಕಾರ ಪುರಸ್ಕರಿಸ್ತಾರೆ ಹೋದ್ರೆ ಮುಂದಿನ ದಿನದಲ್ಲಿ ಇಡೀ ರಾಜ್ಯದಾದ್ಯಂತ ಹೋರಾಟವನ್ನು ರೂಪಿಸಬೇಕಾಗ್ತದೆ ಅಂತೇಳಿ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಜೊತೆಗೆ ಏನು ಮೈಕ್ರೋ ಫೈನಾನ್ಸ್ ಇದ್ದಾವೆ, ಅವು ಸುಳ್ಳು ದಾಖಲೆಗಳನ್ನ ದಾಖಲೆಗಳನ್ನ ಸೃಷ್ಟಿಸಿ ಅನೇಕ ರೈತರಿಗೆ ವಂಚನೆಯನ್ನು ಮಾಡ್ತಾ ಇದ್ದಾವೆ. ಬ್ಯಾಂಕ್ಗಳಲ್ಲಿ ಕೂಡ ಸರಿಯಾದ ದಾಖಲೆಗಳನ್ನ ಪೂರೈಕೆ ಮಾಡದೇ ರೈತರ ಮೇಲೆ ಗದಪ್ರಹಾರ ಮಾಡ್ತಾ ಇದ್ದಾರೆ. ಇಂಥ ಮೈಕ್ರೋ ಫೈನಾನ್ಸ್ ಖಾಸಗಿ ಬ್ಯಾಂಕ್ಗಳ ವಿರುದ್ಧ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕು ನಿರ್ದಾಕ್ಷಿಣ್ಯವಾಗಿ. ಸಾವಿರ ಒಂದು ಸಭೆಯನ್ನು ಕರೆದು ಇಡೀ ರಾಜ್ಯದಾದ್ಯಂತ ಬ್ಯಾಂಕ್ ಅಧಿಕಾರಿಗಳನ್ನ, ಖಾಸಗಿ ಬ್ಯಾಂಕ್ ಅಧಿಕಾರಿಗಳನ್ನ ಎಚ್ಚರಿಕೆಯನ್ನು ಕೊಡಬೇಕು. ಏನಂತಂದ್ರೆ, ಯಾವ ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ದಲಿತರಿಗೆ ತೊಂದರೆ ಆಗದೆ ಇರೋ ರೀತಿಯಲ್ಲಿ ನೀವು ನಡವಳಿಕೆಯನ್ನು ಮಾಡಬೇಕು. ಸಂಬಂಧಪಟ್ಟಂತ ಸಿಬ್ಬಂದಿಗಳಿಗೆ ಒಂದು ಆಗ್ರಹವನ್ನು ಮಾಡಬೇಕು. ಮುಂದಿನ ದಿನದಲ್ಲಿ ಈ ರೀತಿಯಲ್ಲಿ ನಡ್ಕೊಂಡಂತ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮವನ್ನು ಜರುಗಿಸ್ತೇವೆ ರಾಜ್ಯ ಸರ್ಕಾರ ಬ್ಯಾಂಕ್ಗಳ ವಿರುದ್ಧ ಅಂತೇಳಿ ಎಚ್ಚರಿಕೆಯನ್ನು ಕೊಡಬೇಕು. ಈ ನಿಟ್ಟಿನಲ್ಲಿ ಮುಂದಿನ ದಿನದಲ್ಲಿ ಕ್ರಮವನ್ನು ಕೈಗೊಳ್ಳಬೇಕು. ಮತ್ತೆ ಈಗಾಗಲೇ ಬೇಸಿಗೆ ಬರ್ತಾ ಇದೆ. ಬೇಸಿಗೆಯ ಕಾಲದಲ್ಲಿ ಕೆರೆಗಳು ಯಾವ್ಯಾವ ಒತ್ತುವರಿಯಾಗಿದ್ದಾವೆ ಆ ಕೆರೆಗಳನ್ನ ಸಂಪೂರ್ಣವಾಗಿ ಬಿಡಿಸಬೇಕು. ಕಾರಣ ಏನಂದ್ರೆ, ಬೇಸಿಗೆಯಲ್ಲಿ ಈಗ ಐಂಗದಲ್ಲಿ ಹೇಳೋಕೆ ತಹಶೀಲ್ದಾರ್, ಜಿಲ್ಲಾಡಳಿತ ನೀರು ತುಂಬಿಕೊಂಡದೆ ಅಂತ ಹೇಳ್ತಾರೆ. ಬೇಸಿಗೆಯಲ್ಲಿ ಅಥವಾ ಮಾರ್ಚ್ ಏಪ್ರಿಲ್ ನೀರು ಖಾಲಿ ಆಗುತ್ತೆ. ಆಗ ಒಂದು 2-3 ತಿಂಗಳಲ್ಲಿ ಸಂಪೂರ್ಣವಾಗಿ ಒತ್ತುವರಿ ಆಗಿರ್ತಕ್ಕಂಥ ಎಲ್ಲ ಕೆರೆ ಕಟ್ಟೆಗಳನ್ನ ಸಾರ್ವಜನಿಕರಿಗೆ, ರೈತರಿಗೆ, ಮುಂದಿನ ಪೀಳಿಗೆಗೆ ಉಳಿಸುವ ಹೊಣೆಗಾರಿಕೆ ಜಿಲ್ಲಾಡಳಿತ ಹಾಗೂ ಜಲಸಂಪನ್ಮೂಲ ಸಚಿವರದಾಗಿರ್ತದೆ. ಹಂಗಾಗಿ ಕೆರೆಗಳ ಉಳಿಸಿ ಬೆಳೆಸುವ, ಮುಂದಿನ ಪೀಳಿಗೆಗೆ ಅಭಿವೃದ್ಧಿಪಡಿಸುವ ಕೆಲಸವನ್ನ ರಾಜ್ಯ ಸರ್ಕಾರ ತ್ವರಿತಗತಿಯಲ್ಲಿ ಕೈಗೆತ್ತಿಕೋಬೇಕು ಅಂತೇಳಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ನಮಸ್ಕಾರ. ಬನ್ನೂರು ನಾರಾಯಣ್, ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಹಾಗೂ ನಮ್ಮೆಲ್ಲ ಮುಖಂಡರ ಪರವಾಗಿ ಮತ್ತೊಮ್ಮೆ ನಾನು ರಾಜ್ಯದ ಜನರಲ್ಲಿ, ಜಿಲ್ಲೆಯ ಜನರಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಖಂಡಿತವಾಗ್ಲೂ ಮುಂದಿನ ತಿಂಗಳು 1ನೇ ತಾರೀಕು, 8ನೇ ತಾರೀಕು ಎಲ್ಲ ರೈತ ಬಾಂಧವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾವು ನಮಸ್ಕಾರ.